ಅಮರಗಾಥೆ ಧರಣಿ ಜಾತೆ ಸಾಧ್ವಿ ಸೀತೆ ಸುಚರಿತೆ, ಸಹನ ಶಕ್ತಿ ಪತಿಯ ಭಕ್ತಿ ಲೋಕಮಾನ್ಯ ವಂದಿತೆ. ಮಂಗಳಾಂಗಿ ಮಹಾಮಾತೆ ನಾರಿ ಕುಲಕ್ಕೆ ಮಾದರಿ, ಕಷ್ಟದೆದುರು ದುಷ್ಟರೆದುರು ಸಹಿಸಿ ಗೆಲ್ಲುವ ಗುಣಸಿರಿ. ಮಿಥಿಲೆಯಲ್ಲಿ ಜನಕ ಕುಲಕ್ಕೆ ಬೆಳಕು ತಂದ ಜಾನಕಿ, ಸ್ವಯಂವರದಿ ಧನುವ ಮುರಿದ ರಾಮಚಂದ್ರನ ನಾಯಕಿ. ಪಟ್ಟದರಸಿಯಾಗುವಂಥ ಭಾಗ್ಯ ಸಿಗುವ ಸಮಯದಿ ದಟ್ಟ ಅಡವಿಯ ಹೊಕ್ಕಿ ನಡೆದಳು ಪತಿಯ ಜೊತೆಗೆ ಪ್ರೇಮದಿ. ಪ್ರೇಮ ಪೂರ್ಣೆ ತ್ಯಾಗಶೀಲೆ ಸೂರ್ಯಕುಲಕ್ಕೆ ಜ್ಯೋತಿಯು, ಉರಿವ ಬೆಂಕಿ ಸುಡದು ಇವಳ ನೀತಿಗಂತ ಶಕ್ತಿಯು. ರಾಮ ಹೃದಯ ನಿವಾಸಿನಿ ಅಕಳಂಕ ಪ್ರೇಮ ಪ್ರಬೋಧಿನಿ, ಸೀತೆ ಮಾತೆ.
ನನ್ನಂಥ ಪಾಪಿ ಈ ಮೂರು ಲೋಕದಲ್ಲಿಯೇ ಯಾರೂ ಇಲ್ಲ ಮಾತೆ, ಯಾರೂ ಇಲ್ಲ ಮಾತೆ. ನಾನು ಮತ್ತೆ ಘೋರ ತಪಸ್ಸನ್ನಾಚರಿಸಿ ಈ ಪಾಪದಿಂದ ಮುಕ್ತನಾಗಬೇಕು. ಹೇ ಪರಮೇಶ್ವರ, ಪರಮ ಕೃಪಾಳು, ನೀನೇ ಶರಣು.
ನಿನ್ನ ಈ ಮನೋಹರವಾದ ರೂಪವನ್ನು ಕಂಡರೆ ನೀನು ರಕ್ಕಸಿ ಎಂಬ ಭಾವನೆ ಬರುತ್ತದೆ. ಹೇಳು, ನಿಜವನ್ನೇ ಹೇಳು.
ನಿಜ, ನಾನು ಬೇಕಾದಾಗ ಬೇಕಾದ ರೂಪವನ್ನು ಧರಿಸಬಲ್ಲ ರಾಕ್ಷಸಿ ಶೂರ್ಪನಖಿ.
ನೋಡು ರಾಮ, ಇದೇ ನನ್ನ ನಿಜವಾದ ರೂಪ. ಈ ಅರಣ್ಯದಲ್ಲಿ ಸಕಲ ಜೀವಿಗಳು ನನ್ನನ್ನು ಕಂಡರೆ ಭಯದಿಂದ ತತ್ತರಿಸುತ್ತವೆ. ರಾಕ್ಷಸರ ಕುಲಕ್ಕೆ ಒಡೆಯನಾದ ರಾವಣನೇ ನನ್ನ ಅಗ್ರಜನು.
ಇದು ಮೂರು ಲೋಕಗಳನ್ನು ನಡುಗಿಸುವ ರಾವಣನ ತಂಗಿಯೇ?
<laughs> ಮಹಾಬಲನಾದ ಕುಂಭಕರ್ಣನು ನನ್ನ ಇನ್ನೊಬ್ಬ ಅಗ್ರಜ.
ಅಣ್ಣಂದಿರಿಗೆ ತಕ್ಕ ತಂಗಿ.
ಅವನು ನಿದ್ರಾಪ್ರಿಯ, ಸದಾಕಾಲ ನಿದ್ರೆಯಲ್ಲೇ ಮುಳುಗಿರುತ್ತಾನೆ. ಧರ್ಮಾತ್ಮನಾದ ವಿಭೀಷಣನು ನನ್ನ ಅಗ್ರಜನೇ. ಅವನು ರಾಕ್ಷಸ ಕುಲದಲ್ಲೇ ಹುಟ್ಟಿದರೂ ಅವನ ಸ್ವಭಾವವೇ ಬೇರೆ.
ಒಬ್ಬ ಅಣ್ಣನಾದರೂ ಧರ್ಮಾತ್ಮನಾಗಿರುವನಲ್ಲ.
ಇವರಲ್ಲದೆ ಮಹಾವೀರರಾದ ಖರ ದೂಷಣರೆಂಬ ಇನ್ನೂ ಇಬ್ಬರು ಸೋದರರಿದ್ದಾರೆ. ಅವರಂತೆಯೇ ನಾನು ಬಲ ಪರಾಕ್ರಮಿ.
ನಿನ್ನ ಈ ರೂಪವನ್ನು ಕಂಡರೆ ಅದು ಅತಿಶಯೋಕ್ತಿ ಅಲ್ಲ ಎನಿಸುತ್ತಿದೆ.
<laughs> ನಿನ್ನ ರೂಪದ ಮುಂದೆ ನನ್ನ ರೂಪವು ಏನೂ ಇಲ್ಲ ರಾಮ. ಈ ನಿನ್ನ ಸುಂದರವಾದ ರೂಪಕ್ಕೆ ನಾನು ಮೋಹಿತಳಾಗಿದ್ದೇನೆ. ನಿನ್ನನ್ನು ನನ್ನ ಗಂಡನಾಗಿ ಪಡೆಯಬೇಕೆಂಬ ಆಸೆಯಿಂದ ನಿನ್ನ ಬಳಿ ಬಂದಿದ್ದೇನೆ.
ರಾಕ್ಷಸರ ಕಾಟ ಮುಗಿಯಿತೆಂದರೆ ಈ ರಾಕ್ಷಸಿಯ ಕಾಟ ಆರಂಭವಾಯಿತಲ್ಲ.
ಎಷ್ಟು ಧೈರ್ಯ ಈ ರಾಕ್ಷಸಿಗೆ!
ಏಕೆ ಮೌನವಾದೆ ರಾಮ? ನಾನು ಸಕಲ ಶಕ್ತಿ ಸಾಮರ್ಥ್ಯಗಳಿಂದ ಸಂಪನ್ನಳಾಗಿದ್ದೇನೆ. ಯಾವಾಗ ಎಲ್ಲಿ ಬೇಕಾದರೂ ಹೋಗಬಲ್ಲೆ. ನೀನು ನನ್ನ ಪತಿಯಾಗು. ಈ ದುರ್ಬಲ ಹೆಂಗಸಿನಿಂದ ನೀನು ಯಾವ ಸುಖವನ್ನು ಪಡಬಲ್ಲೆ? ನೀನು ನನ್ನನ್ನು ವಿವಾಹವಾಗು. ಸುಖದ ಸಾಗರದಲ್ಲಿ ಈಜಾಡು ರಾಮ.
ಅದು ಸಾಧ್ಯವಿಲ್ಲ.
ಏಕೆ ಸಾಧ್ಯವಿಲ್ಲ? ಇವಳಿಗಾಗಿ ಸಾಧ್ಯವಿಲ್ಲ ಎನ್ನುತ್ತಿರುವೆಯಾ? ಈ ಬಡಕಲು ದೇಹದ ಹೆಂಡತಿಯನ್ನು ಹಾಗೂ ನಿನ್ನ ಸಹೋದರನನ್ನು ಈಗಲೇ ತಿಂದು ಹಾಕುತ್ತೇನೆ.
ಶೂರ್ಪಣಖಿ,
ಇವರಿಬ್ಬರು ಅಡ್ಡವಿದ್ದಾರೆಂದು ಚಿಂತಿಸಬೇಡ. ನಾನು ಇವರಿಬ್ಬರನ್ನು ಕ್ಷಣ ಮಾತ್ರದಲ್ಲೇ ತಿಂದು ಮುಗಿಸುತ್ತೇನೆ. ಆ ನಂತರ ಈ ಪರ್ವತ ಶಿಖರಗಳಲ್ಲಿ, ಈ ಅರಣ್ಯದ ಸುಂದರ ಸ್ಥಳಗಳಲ್ಲಿ ಆನಂದದಿಂದ ವಿಹರಿಸೋಣ.
ಎಲೆ ರಕ್ಕಸಿ, ನೀನು ನನ್ನನ್ನು ಬಯಸುವಂತಿಲ್ಲ. ಏಕೆಂದರೆ ಈ ನನ್ನ ಪತ್ನಿ ನನಗೆ ಪ್ರಾಣಪ್ರಿಯಳು. ಇವಳಿಂದ ನಾನು ದೂರನಾಗಲಾರೆ. ಆದರೆ ನನ್ನ ಸೋದರ ಲಕ್ಷ್ಮಣ, ಇವನು ನನ್ನಷ್ಟೇ ಸುಂದರ, ಗುಣವಂತ. ತನ್ನ ಪತ್ನಿಯಿಂದ ದೂರನಾಗಿ ಒಂಟಿಯಾಗಿದ್ದಾನೆ.
ನಿನ್ನ ಸುಂದರ ರೂಪಿಗೆ ತಕ್ಕವನೆಂದರೆ ಅವನೇ. ನೀನು ಅವನನ್ನು ವರಿಸಿದರೆ ಸವತಿಯ ಬಾಧೆಯೂ ಇರುವುದಿಲ್ಲ.
ಇಲ್ಲ, ನನ್ನ ಸಹೋದರ ಇವಳನ್ನು ನನ್ನ ಬಳಿಗೆ ಕಳಿಸುವ ವಿನೋದ ಮಾಡುತ್ತಿರುವನೇ? ಬರಲಿ, ಅವಳಿಗೆ ನೀನೇ ಸರಿ ಎಂದು ನಿನ್ನ ಬಳಿಗೆ ಕಳಿಸುತ್ತೇನೆ.
ಇದೇನಿದು? ಈ ರಾಕ್ಷಸಿಯ ಮಾತಿಗೆ ಕೋಪ ತೋರದೆ ವಿನೋದ ಮಾಡುತ್ತಿದ್ದಾರೆ.
ಲಕ್ಷ್ಮಣ, <laughs> ನಿನ್ನ ಅಗ್ರಜ ರಾಮನು ಹೇಳಿದ್ದು ನಿಜವೇ? ನೀನು ಸುಂದರನೇ, ನನಗೆ ತಕ್ಕವನೇ. ಬಾ, ನನ್ನನ್ನು ವರಿಸು. ನಾವಿಬ್ಬರು ಈ ದಂಡಕಾರಣ್ಯದಲ್ಲಿ ಆನಂದದಿಂದ ಕಾಲ ಕಳೆಯೋಣ.
ಆಹಾ, ಕಮಲದಂತಹ ಸುಮನೋಹರಿ ನೀನು.
ಚಿಂತೆ ಇಲ್ಲ, ಲಕ್ಷ್ಮಣನಿಗೂ ನನ್ನ ವಿನೋದ ಅರ್ಥವಾಯಿತು.
ಅಯ್ಯೋ, ನೀನು ನನ್ನ ಸ್ಥಿತಿಯನ್ನು ಅರಿತಿಲ್ಲ. ನಾನು ಒಬ್ಬ ದಾಸ. ನೀನು ನನ್ನನ್ನು ವರಿಸಿದರೆ ನೀನೂ ದಾಸಿಯಾಗಬೇಕಾಗುತ್ತದೆ. ಯೌವನ, ರೂಪ, ಬಲ ಎಲ್ಲವೂ ಉಳ್ಳ ನೀನು ಒಬ್ಬ ದಾಸನನ್ನು ಕೈ ಹಿಡಿಯುವುದೇ?
ರಾವಣನ ಸೋದರಿಯಾದ ನಾನು ದಾಸಿಯಾಗುವುದೇ? ಸಾಧ್ಯವೇ ಇಲ್ಲ.
ಹಾಗಾದರೆ ನನ್ನ ಸಹೋದರನನ್ನೇ ವರಿಸಿ ಅವನ ಕಿರಿಯ ಹೆಂಡತಿಯಾಗಿ ಧನ್ಯಳಾಗು. ಅವನ ಕೈ ಹಿಡಿದೆ ಎಂದರೆ ಆ ಬಡಕಲು ದೇಹದ ಮೊದಲನೇ ಹೆಂಡತಿಗಿಂತ ನಿನ್ನನ್ನೇ ಹೆಚ್ಚಾಗಿ ಪ್ರೀತಿಸುತ್ತಾನೆ.
ಸರಿಯಾಗೇ ಹೇಳಿದೆ, ಸತ್ಯವನ್ನೇ ನುಡಿದೆ. ನಾನು ಅವನನ್ನೇ ಕೇಳುತ್ತೇನೆ.
ಅಯ್ಯೋ ದೇವರೇ, ಈ ಅಣ್ಣ ತಮ್ಮಂದಿರ ವಿನೋದದಿಂದ ಇನ್ನೇನು ಕಾದಿದೆಯೋ?
ರಾಮ, ನೀನು ಹೀಗೆ ಮಾಡಬಹುದೇ? ನಿನ್ನ ಪತ್ನಿಯ ಮೇಲಿನ ಪ್ರೀತಿಗಾಗಿ ನನ್ನನ್ನು ಆ ದಾಸನನ್ನು ವಿವಾಹವಾಗಲು ಹೇಳಬಹುದೇ?
ಅವನು ನನ್ನ ಸೋದರ ಶೂರ್ಪಣಖಿ. ಅವನನ್ನು ನಾನು ದಾಸನೆಂದು ತಿಳಿದಿಲ್ಲ. ನನ್ನ ತಂದೆಗೆ ನಾನು ಹಿರಿಯ ಪುತ್ರ, ಅವನು ಕಿರಿಯ ಪುತ್ರ. ನಾನು ರಾಜಕುಮಾರ, ಅವನು ರಾಜಕುಮಾರ.
ಇರಬಹುದು, ಆದರೆ ಅವನು ನಿನ್ನ ಆಜ್ಞೆಯನ್ನು ಮಾತ್ರ ಪಾಲಿಸುತ್ತಾನೆ. ಅಂದ ಮೇಲೆ ಅವನು ನಿನ್ನ ದಾಸನೇ. ನನಗೆ ಅವನು ಬೇಡ, ನೀನೇ ನನ್ನನ್ನು ಮದುವೆ ಆಗು.
ಅಯ್ಯೋ ಶೂರ್ಪಣಖಿ, ಇಷ್ಟು ವಿನೋದವನ್ನು ಅರ್ಥ ಮಾಡಿಕೊಳ್ಳಲಾಗದ ನಿನಗೆ ನಾನು ಏನು ಹೇಳಲಿ?
ಅಷ್ಟೆಲ್ಲ ಅರ್ಥವಾಗುವಂತಿದ್ದರೆ ಇವಳು ಏಕೆ ರಾಕ್ಷಸಿಯಾಗುತ್ತಿದ್ದಳು?
ಶೂರ್ಪಣಖಿ, ನಾನು ನಿನ್ನನ್ನು ಮದುವೆ ಆಗುವುದು ಸಾಧ್ಯವಿಲ್ಲ. ಏಕೆಂದರೆ ನಾನು ಏಕಪತ್ನಿ ವ್ರತಸ್ಥ. ಈ ಜನ್ಮದಲ್ಲಿ ನನ್ನ ಸೀತೆಯನ್ನು ಬಿಟ್ಟು ಉಳಿದ ಸ್ತ್ರೀಯರೆಲ್ಲರೂ ನನಗೆ ಮಾತೆಯರು, ಸೋದರಿಯರು ಮಾತ್ರ. ದಯಮಾಡಿ ಈ ಅರ್ಥಹೀನ ಆಸೆಯನ್ನು ಬಿಟ್ಟು ನಿನ್ನ ಪಾಡಿಗೆ ನೀನು ಹೊರಟು ಹೋಗು.
ಸಾಧ್ಯವಿಲ್ಲ. ನಾನು ಇಷ್ಟಪಟ್ಟ ಪುರುಷನನ್ನು ಪಡೆಯದೆ ಇಲ್ಲಿಂದ ಹೋಗಲು ಸಾಧ್ಯವೇ ಇಲ್ಲ. ಈ ನಿನ್ನ ಹೆಂಡತಿಯನ್ನು ಕೊಂದರೆ ನೀನು ನನ್ನೊಡನೆ ಏಕಪತ್ನಿ ವ್ರತಸ್ಥನಾಗಿಯೇ ಇರಬಹುದು.
ಶೂರ್ಪಣಖಿ,
ನನಗೂ ಒಬ್ಬ ಪತಿ ಇದ್ದ, ಅವನನ್ನು ನನ್ನ ಸೋದರನೇ ಕೊಂದು ಹಾಕಿದ. ನಿನ್ನ ಹೆಂಡತಿಯನ್ನು ನಾನು ಕೊಲ್ಲುತ್ತೇನೆ. ಆನಂತರ ನಾವು ವಿವಾಹಿತರಾಗಿ ಈ ಅರಣ್ಯ ಪ್ರದೇಶಗಳಲ್ಲಿ ಆನಂದದಿಂದ ವಿಹರಿಸೋಣ. ಹೌದು ರಾಮ, ಇವಳು ಇರುವವರೆಗೂ ನೀನು ನನ್ನ ಮೇಲೆ ಮನಸ್ಸು ಮಾಡುವುದಿಲ್ಲ. ಮೊದಲು ಇವಳನ್ನು ತಿಂದು ಹಾಕುತ್ತೇನೆ.
ಸೀತೆ! ಲಕ್ಷ್ಮಣ, ಕ್ರೂರಿಗಳು ಅನಾರ್ಯರಾದವರೊಡನೆ ಯಾವುದೇ ಕಾರಣದಿಂದಲೂ ಪರಿಹಾಸ ಸಲ್ಲದು. ಇವಳನ್ನು ಹೀಗೆ ಬಿಟ್ಟರೆ ಸೀತೆಯನ್ನು ತಿಂದೇ ಬಿಡುತ್ತಾಳೆ. ಈ ದುಷ್ಟ ಹೆಂಗಸಿನ ರೂಪಿನಷ್ಟೇ ಬುದ್ಧಿಯು ವಿಕಾರವಾಗಿದೆ. ಇವಳನ್ನು ಇನ್ನಷ್ಟು ವಿರೂಪಗೊಳಿಸಿ ಇಲ್ಲಿಂದ ಅಟ್ಟಿಬಿಡು.
ಆಗಲಿ ಸಹೋದರ, ನಾನು ನಿನ್ನ ಆಜ್ಞೆಗಾಗಿ ಕಾಯುತ್ತಿದ್ದೆ. ಏ ದುರುಳ ರಕ್ಕಸಿ, ನೀನು ಅತ್ತಿಗೆಯ ಮೇಲೆ ಆಕ್ರಮಣ ಮಾಡಿ ಮಹಾಪರಾಧವನ್ನೇ ಮಾಡಿರುವೆ. ಈ ನಿನ್ನ ದುರ್ನಡತೆಗೆ ತಕ್ಕ ಶಿಕ್ಷೆಯನ್ನು ನೀಡುತ್ತೇನೆ.
ಸ್ವಾಮಿ!
ಎಲೆ ಪಾಪಿಗಳ, ಒಲಿದು ಬಂದ ನನ್ನ ಮೂಗು ಕಿವಿಗಳನ್ನು ಕತ್ತರಿಸಿ ನನ್ನನ್ನು ವಿರೂಪಗೊಳಿಸಿದಿರಾ? ಮಹಾಪರಾಕ್ರಮಿ ರಾವಣೇಶ್ವರ ಸೋದರಿಗೆ ಇಂತಹ ಘೋರವಾದ ಅಪಮಾನ ಮಾಡಿದ್ದೀರಾ? ನಿಮ್ಮ ದುರಹಂಕಾರಕ್ಕೆ ತಕ್ಕ ಶಿಕ್ಷೆಯನ್ನು ಮಾಡುತ್ತೇನೆ. ನನ್ನನ್ನು ವಿರೂಪಗೊಳಿಸಿದ ನಿಮಗೆ, ನನಗೆ ನೋವು ಕೊಟ್ಟ ನಿಮಗೆ ಜೀವನ ಪರ್ಯಂತ ನೋವು ಅನುಭವಿಸುವ ಹಾಗೆ ಮಾಡುತ್ತೇನೆ.
ಸೀತೆ,
ಏನು ಸ್ವಾಮಿ?
ಏನನ್ನು ಯೋಚಿಸುತ್ತಿರುವೆ?
ಆ ರಾಕ್ಷಸಿ ಆಡಿದ ಮಾತುಗಳನ್ನು ನನ್ನಲ್ಲಿ ಭಯ ಹುಟ್ಟಿಸುತ್ತಿದೆ.
ಭಯವೇ? ಭಯ ಏಕೆ ದೇವಿ? ನಿನ್ನನ್ನು ಕೊಲ್ಲಲು ಬಂದ ಆ ದುಷ್ಟ ಹೆಂಗಸಿಗೆ ತಕ್ಕ ಶಿಕ್ಷೆಯನ್ನು ವಿಧಿಸಲಾಗಿದೆ. ಅವಳು ಸ್ತ್ರೀ ಎಂಬ ಕಾರಣದಿಂದ ಅವಳನ್ನು ಜೀವಸಹಿತ ಉಳಿಸಿದ್ದೇವೆ.
ಸಹೋದರ, ತಾಟಕಿಯನ್ನು ಕೊಂದಂತೆ ಇವಳನ್ನು ಕೊಂದು ಬಿಡಬೇಕಾಗಿತ್ತು. ನೀನು ವಿರೂಪಗೊಳಿಸುವಂತೆ ಆದೇಶ ಮಾಡಿದ್ದಕ್ಕೆ ನಾನು ಅಷ್ಟನ್ನೇ ಮಾಡಿದೆ.
ಈ ಕಾರಣದಿಂದ ಅವಳ ಸೋದರರು ನಮ್ಮ ಮೇಲೆ ಪ್ರತೀಕಾರ ತೀರಿಸಿಕೊಳ್ಳಲು ಬರಬಹುದಲ್ಲವೇ?
ಬರಲಿ ಬಿಡು ಸೀತೆ. ಅಧರ್ಮಕ್ಕೆ ಬೆಂಬಲ ನೀಡುವವರೆಲ್ಲರೂ ಶಿಕ್ಷಾರ್ಹರೇ. ನೀನು ಭಯಪಡದೆ ನಿಶ್ಚಿಂತಳಾಗಿರು.
ಸ್ವಾಮಿ, ಈ ಪಂಚವಟಿಯಲ್ಲಿ ನಮ್ಮ ವನವಾಸವನ್ನು ಪ್ರಶಾಂತವಾಗಿ ಕಳೆಯಬಹುದೆಂದುಕೊಂಡಿದ್ದೆ. ಆದರೆ ಅದು ಹುಸಿಯಾಯಿತು.
ಇಲ್ಲಿರುವ ಋಷಿಮುನಿಗಳು ಎಷ್ಟು ಕಷ್ಟಪಡುತ್ತಿರಬಹುದೆಂದು ನೀನು ಸ್ವಲ್ಪ ಅರ್ಥ ಮಾಡಿಕೊ ದೇವಿ. ಅವರೆಲ್ಲರನ್ನು ರಕ್ಷಣೆ ಮಾಡುವುದು ನಮ್ಮ ಕರ್ತವ್ಯವಲ್ಲವೇ?
ಸೋದರ,
ಸೋದರಿ ಶೂರ್ಪನಖಿ, ಏನೀನೆತ್ತರು? ನಿನ್ನ ಮೂಗನ್ನು ಕತ್ತರಿಸಿದವರು ಯಾರು? ಏನಾಯಿತು?
ನೋಡು ಸೋದರ, ಆ ಪಾಪಿಗಳು ನನಗೆ ಎಂತಹ ಅವಸ್ಥೆಯನ್ನು ಉಂಟು ಮಾಡಿದ್ದಾರೆ ನೋಡು. ನಿನ್ನಂತಹ ವೀರನ ಸೋದರಿಗೆ ಎಂತಹ ಕೇಡು ಮಾಡಿದ್ದಾರೆ ನೋಡು ಸೋದರ, ನೋಡು.
ಯಾರು ಯಾರು ಈ ನೀಚ ಕಾರ್ಯವನ್ನು ಮಾಡಿದವರು? ನಿನ್ನ ಸುಂದರವಾದ ಮುಖವನ್ನು ಅಂದಗೆಡಿಸಿದ ಪಾಪಿ ಯಾರು? ನಿನಗೆ ಈ ದುರವಸ್ಥೆಯನ್ನು ತಂದು ಅವನು ತನ್ನ ಮೃತ್ಯುವನ್ನು ತಾನೇ ಸ್ವಾಗತಿಸಿದ್ದಾನೆ. ಅವನು ಬದುಕಿರಬಾರದು, ಖಂಡಿತ ಬದುಕಿರಬಾರದು. ನೀನು ಯಾರೆಂದು ಅವನಿಗೆ ತಿಳಿಸಲಿಲ್ಲವೇ?
ನಾನು ಯಾರೆಂದು ಅವರಿಗೆ ಹೇಳಿದೆ ಸೋದರ. ಖರ, ದೂಷಣ, ರಾವಣ, ಕುಂಭಕರ್ಣರೆಲ್ಲ ನನ್ನ ಸೋದರರೆಂದು ಹೇಳಿದೆ.
ನೀನಾರೆಂದು ತಿಳಿದ ಮೇಲೂ ನಿನಗೆ ಈ ಅವಸ್ಥೆ ಉಂಟು ಮಾಡಿದರೆ ನಿನ್ನ ಕಿವಿ ಮೂಗುಗಳನ್ನು ಕತ್ತರಿಸುವಾಗ ನೀನೇಕೆ ಸುಮ್ಮನಿದ್ದೆ? ಮಹಾಬಲವಂತಳಾದ ನೀನು ನೀನೇಕೆ ಪ್ರತಿಭಟಿಸಲಿಲ್ಲ? ನಿನಗೆ ಕೇಡು ಮಾಡಲು ಬಂದ ಅವರನ್ನು ಅಲ್ಲೇ ಏಕೆ ತಿಕ್ಕಿ ಮುಕ್ಕಲಿಲ್ಲ?
ಅದೇನು ಕಾಣೆ ಸೋದರ, ಯಾವ ಮಂಕು ಕವಿದಿತ್ತೋ ನನಗೆ, ಏನು ಮಾಡಲು ತೋಚಲಿಲ್ಲ.
ಇಲ್ಲ, ಮಹಾಬಲವಂತಳಾದ ನಿನಗೆ ಈ ಗತಿ ತಂದವರು ಸಾಮಾನ್ಯರಲ್ಲ, ಮಹಾಪರಾಕ್ರಮಿಗಳೇ ಇರಬೇಕು. ದೇವೇಂದ್ರನ ಹೊರತಾಗಿ ನಮಗೆ ಕೇಡು ಮಾಡಬಲ್ಲ ಸಮರ್ಥರು ಬೇರೆ ಯಾರೂ ಇಲ್ಲ. ಸೋದರಿ, ಹೇಳು ಸೋದರಿ, ಯಾರವರು? ನಿನ್ನೀ ದುರವಸ್ಥೆಗೆ ಕಾರಣ ಯಾರು ಹೇಳು? ಕ್ಷಣಮಾತ್ರದಲ್ಲಿ ಅವರನ್ನು ಕೊಂದು ನಿನ್ನ ದುಃಖಕ್ಕೆ ಪ್ರತೀಕಾರ ಮಾಡುತ್ತೇನೆ.
ಸೋದರ, ಖಂಡಿತವಾಗಿಯೂ ನೀನು ಅವನನ್ನು ಕೊಲ್ಲುತ್ತೀಯಾ?
ಅದರಲ್ಲಿ ಸಂದೇಹವೇ? ನನ್ನ ಸೋದರಿಯನ್ನು ಅಪಮಾನಗೊಳಿಸಿದ ಆ ಪುರುಷಾದಮನ ನತ್ತರ್ನಿಂದ ಈ ಭೂಮಿಯನ್ನು ನೆನೆಸುತ್ತೇನೆ. ಹೇಳು ಸೋದರಿ, ಯಾರವನು? ಇನ್ನು ಆ ದುರುಳನನ್ನು ದೇವ ಗಂಧರ್ವರಾಗಲಿ ಪಿಶಾಚ ರಕ್ಕಸರಾಗಲಿ ರಕ್ಷಿಸಲಾರರು. ಹೇಳು ಸೋದರಿ, ಯಾರವನು?
ಸೋದರ, ಅವರು ರಾಮ ಲಕ್ಷ್ಮಣರೆಂಬ ಸೋದರರಂತೆ. ಬಹು ಸುಂದರ ತರುಣರು, ಪರಾಕ್ರಮಿಗಳು. ಆದರೆ ನಾರು ಮಡಿ ಉಟ್ಟು ಜಟಾಧಾರಿಗಳಾಗಿದ್ದಾರೆ. ಸಕಲ ರಾಜ ಲಕ್ಷಣಗಳಿಂದ ಕೂಡಿದ ಅವರು ವನವಾಸಕ್ಕಾಗಿ ಬಂದಿರುವರಂತೆ.
ಅವರೊಡನೆ ಇನ್ನು ಯಾರಿದ್ದಾರೆ?
ಅವರೊಡನೆ ಆ ರಾಮನ ಸತಿ ಸೀತೆ ಎಂಬ ಅತಿ ಚೆಲುವೆ ಇದ್ದಾಳೆ. ಅವಳ ಕಾರಣದಿಂದಾಗಿಯೇ ಅವರು ನನಗೆ ಇಂತಹ ಕೇಡನ್ನು ಮಾಡಿದ್ದು.
ಇರಲಿ, ಅವರೆಲ್ಲರಿಗೂ ತಕ್ಕದ್ದು ಮಾಡುತ್ತೇನೆ.
ಸೋದರ, ನೀನು ಕೊಂದ ಅವರ ನೊರೆ ನೆತ್ತರನ್ನು ನಾನು ಕುಡಿಯಬೇಕು. ನನ್ನ ಈ ಆಸೆಯು ನಿನ್ನಿಂದಲೇ ಈಡೇರಬೇಕು.
ಈಡೇರಿಸುತ್ತೇನೆ ಸೋದರಿ, ಖಂಡಿತ ಈಡೇರಿಸುತ್ತೇನೆ. ಎಲೇ ರಾಕ್ಷಸ ವೀರರೇ, ನನ್ನ ಸೋದರಿ ಹೇಳಿದ್ದನ್ನು ಕೇಳಿದ್ದೀರಲ್ಲವೇ? ನೀವು 14 ಜನ ನನ್ನ ಸೋದರಿಯೊಡನೆ ಹೋಗಿ ಆ ದುರಾತ್ಮನನ್ನು ಕೊಂದು ಹಾಕಿ. ಹೋಗು ಸೋದರಿ, ನಮ್ಮ ರಾಕ್ಷಸ ವೀರರು ಅವನನ್ನು ಕೊಂದು ಹಾಕಿದ ನಂತರ ನೀನು ತೃಪ್ತಿಯಾಗುವಷ್ಟು ಅವರ ನೆತ್ತರನ್ನು ಕುಡಿದು ನಿನ್ನ ದುಃಖವನ್ನು ಶಾಂತಗೊಳಿಸಿಕೊ. ಹೋಗಿ.
ಆಗಲಿ ಪ್ರಭು, ನಿಮ್ಮ ಆಜ್ಞೆಯಂತೆಯೇ ಆಗಲಿ. ಆ ದುಷ್ಟರನ್ನು ನಾವು ಕೊಂದಾಯಿತೆಂದೇ ತಿಳಿಯಿರಿ.
ಬನ್ನಿ.
ಆ ರಾಕ್ಷಸರು ನಮ್ಮ ಮೇಲೆ ಆಕ್ರಮಣ ಮಾಡಲು ಬಂದಿದ್ದಾರೆ.
ಲಕ್ಷ್ಮಣ, ನೀನು ಸೀತೆಯನ್ನು ರಕ್ಷಿಸುತ್ತಾ ಇಲ್ಲಿಯೇ ಇರು. ಹಿಂಸೆ ಇಲ್ಲದೆ ಹಿಂದಿರುಗುತ್ತಾರೋ ಏನೋ ಎಂದು ನಾನು ನೋಡುತ್ತೇನೆ. ಈ ದುಷ್ಟ ಹೆಂಗಸಿನ ದುರ್ಬೋಧನೆಯನ್ನು ಕೇಳಬೇಡಿ. ನಾವು ಜೀತೇಂದ್ರಿಯರಾಗಿ ವನವಾಸ ಮಾಡಲು ಬಂದಿರುವರೇ ಹೊರತು ಯಾರ ಮೇಲೂ ಯುದ್ಧ ಮಾಡಲು ಬಂದವರಲ್ಲ. ನಮಗೆ ತೊಂದರೆ ಕೊಡುವುದು ತರವಲ್ಲ.
ನೀನು ನಮ್ಮ ಒಡತಿಗೆ ಅಪಮಾನ ಮಾಡಿದ್ದೀಯ. ಆ ಸೇಡನ್ನು ತೀರಿಸಿಕೊಳ್ಳಲೆಂದೇ ನಾವು ಬಂದಿರುವುದು. ನಾವು ನಿನ್ನನ್ನು ಕೊಂದರೆ ನಮ್ಮ ಒಡತಿ ಸಂತೋಷ ಪಡುತ್ತಾರೆ.
ಲಂಕೆಯಲ್ಲಿನ ದುರುಳ ದರ್ಪವು ಸೀತೆ ಸಹನೆಗೆ ಸೋತಿತು. ಅಂಕೆ ಇರದ ಅಸುರ ಕುಲವು ರಾಮ ಬಾಣಕ್ಕೆ ಅಡಗಿತು. ದೂರವಿರಲಿ ಸನಿಹವಿರಲಿ ರಾಮ ಹೃದಯ ನಿವಾಸಿನಿ. ಯುಗವು ಯುಗವೂ ಸಾಗಲಿ ಅಕಳಂಕ ಪ್ರೇಮ ಪ್ರಬೋಧಿನಿ. ಅಮರಗಾಥೆ ಧರಣಿ ಜಾತೆ ಸಾಧ್ವಿ ಸೀತೆ ಸುಚರಿತೆ. ಸಹನ ಶಕ್ತಿ ಪತಿಯ ಭಕ್ತಿ ಲೋಕಮಾನ್ಯ ವಂದಿತೆ. ರಾಮ ಹೃದಯ ನಿವಾಸಿನಿ ಅಕಳಂಕ ಪ್ರೇಮ ಪ್ರಬೋಧಿನಿ ಸೀತೆ ಮಾತೆ.